ಈಗ ಇಲ್ದ್ರ ಐನಾಪುರ ಸಿದ್ದೇಶ್ವರ ಗುಡಿ ಬಂದವ್ರಿ. ಇದ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಅವ್ರು ಕೂಡ ಹನುಮಂತನ ಗುಡಿ ರೀ. ಈಗ ಇಲ್ದ ಗಣಪತಿ ವಿಸರ್ಜನಕ ಅಗೋರಿನ ತರ್ಸಾರ ನೋಡ್ರಿ, ಅಲ್ಲಿ ಇಲ್ದ್ರ ಬೈಂದವ್ರಿ. ಇಲ್ಲಿ ಸೌಂಡ್ ವೈಸ್ ಹುಷಾರ್ ಪೂರಾ ಲೈಟ ಎಲ್ಲ. ಇನ್ನ ಟೈಮ್ ಐತೆ ಅಂತಾರೆ ಸ್ಟಾರ್ಟ್ ಮಾಡಕ. ಮಂಟಪ ಹೆಂಗ್ ಮಾಡ್ಯಾರ ನೋಡ್ರಿ ಪೂರಾ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ ಮಧ್ಯಾಹ್ನ ಒಂದು ಗಂಟೆ ಐತಿ ರೀ. ಇಲ್ದ ಇದು ಡಾಕ್ಯುಮೆಂಟ್ ಕಾಗದ ಅಂತ ತೊಗೊಂಡನು, ಆಧಾರ್ದು ಜರ ಆಧಾರ್ ಕಾರ್ಡ್ ಜೆರಾಕ್ಸ ಮತ್ತು ಫೋಟೋ ಎಲ್ಲ ತೊಗೊಂಡನ್ರಿ. ಈಗ ಎಲ್ಲಿ ಹೊಂಟಿದಾವ ಅಂದ್ರೆ ರೀ, ನಿನ್ನೆ ಇಲ್ದ್ರೆ ನಿಮ್ಗೆ ಹೇಳಿರಲ್ಲ ವಿಡಿಯೋದಾಗ ಈ ಥರ ಒಂದು ತೊಗೋದೈತೆ ಅಂತ, ಹೊಸ ಪಾಸ್ಬುಕ್ ಮಾಡ್ಕೋಬೇಕೈತೆ ಅಂತ. ಅದು ಯೂಟ್ಯೂಬ್ ಆ್ಯಡ್ಸೆನ್ಸ್ ಬಂದಿದ್ದಿಲ್ಲ, ಅದಕ್ಕಿಲ್ದ್ರೆ ಹೊಸ ಅಕೌಂಟ್ ಇದು ಮಾಡೋದೈತ್ರಿ, ಆ್ಯಡ್ ಮಾಡೋದೈತಿ. ಅದಕ್ಕಿಲ್ದಿದ್ರೆ ಸ್ಟೇಟ್ ಬ್ಯಾಂಕ್ದು ಅಕೌಂಟ್ ತೊಗೊಂಡನ ರೀ. ಇಲ್ಲೆಲ್ಲ ಲೋಕಲ್ ಕೊಡ್ತಾ ತಗೋರಿ, ನಮ್ಮ ರೂಪಾಯಿ ಮಾಡ್ತಾರೆ ರೀ. ಅದು ಕೊಟ್ರೆ ಅಂದ್ರೆ ಮೂರು ದಿವ್ಸಲೇ ಪಾಸ್ಬುಕ್ ಬರ್ತೈತಿ. ಅದ್ರ ನಂಗೆ ಅರ್ಜೆಂಟ್ ಬೇಕೈತಿ, ಅದ್ರ ಸಲುವಾಗಿ ಉಗಾರ್ಕ್ ಹೋಗಿ ಡೈರೆಕ್ಟಲ್ಲಿ ಮೇನ್ ಐತ್ರ ಬ್ರ್ಯಾಂಚ್ ಐತಿ ನೋಡ್ರಿ ಉಗಾರ್ದಾಗ, ಅಲ್ಲಿ ಹೋಗಿ ಮಾಡ್ಕೊಂಡ್ರಿ ಆತ. ಅಲ್ಲಿ ಹೋಗಿ ಮಾಡ್ಕೋದಂದ್ರೆ ಇವತ್ತು ಸಾಯಂಕಾಲ ತನಕ ಪಾಸ್ಬುಕ್ ಸಿಗ್ತೈತಿ ರೀ, ಪಾಸ್ಬುಕ್ ನಂಬರ್ಲ್ಲ ಬರ್ತೈತಿ. ಅದಕ್ಕೆಲ್ಲದ್ರೆ ಆಧಾರ್ ಕಾರ್ಡ ಮತ್ತು ಜೆರಾಕ್ಸ್ ಐತ್ರಿ, ಆಧಾರ್ ಕಾರ್ಡ್ ಜೆರಾಕ್ಸ್ ಅದ ಮತ್ತು ಫೋಟೋಗಳು ಏನು ಬೇಕು ಅದೆಲ್ಲ ತೊಗೊಂಡನ್ರಿ. ದಾದಾರ ಬಿ ಬೈಂದರು ಹೋಗೋಣತ. ಇನ್ನು ಇದನ್ನು ಹೋಗಿ ಇದಷ್ಟು ಕೆಲಸ ಮಾಡ್ಕೊಂಡ್ ಬರೋಣ್ರಿ ಆತ. ಗಾಡಿಯಾಗ ಸ್ವಲ್ಪ ಎಣ್ಣೆ ಕಮ್ಮಿ ಐತ್ರಿ, ಅದಕ್ಕೆ ಎಣ್ಣೆ ಹೋಗಿ ಪೆಟ್ರೋಲ್ ಬಂಕ್ ಬಂದವು, ಹಾಟ್ಸ್ಪಾಟ್ ಬಂದೈತಿ.
ಬಂದ್ ಮಾಡಿದ್ದೀನಿ.
ದಾದಾ ಬ್ಯಾಲೆನ್ಸ್ ಇಲ್ರಿ, ಅದಕ್ಕೆ ಹಾಟ್ಸ್ಪಾಟ್ ಪೇ ಮಾಡ್ದೆ. ಒಂದೂರ ತೊಂಬತ್ತು ರೂಪಾಯಿ ಹಾಕೊಂಡಿದ್ರಿ. ಇಲ್ಲಿಂದ ಅವ್ರ ಕೂಡ ಎಷ್ಟೈತನ
ಒಂದು ಐವತ್ತು ಐವತ್ತೈದು.
ಐವತ್ತೈದು ಕಿಲೋಮೀಟ್ರ್ ಆಯ್ತಂತ ರೀ. ಒಂದೂರ ನಾವು ತೊಂಬತ್ತು ರೂಪಾಯಿ ಹಾಕೊಂಡಿದ್ವಿ, ಹೋಗಿ ಬರ್ತೈತಿ ಅವ್ರು. ಗಾಡಿ ಭೀ ಅವರೇಜ್ ಐತ್ರಿ. ಮತ್ತು ಗಾಡಿ ಮ್ಯಾಗ ಪೊಲೀಸ್ ಬಿ ಅಂತ ಬರ್ದಿಂದೈತ್ರಿ, ಯಾರು ಭೀ ಹಿಡಿಬಾರ್ದು. ಹೋಗೋದದ
ಪೊಲೀಸರ ಗಾಡಿ ಐತಿ ಅದ.
ಪೊಲೀಸರ ಗಾಡಿ ಐತ್ರಿ. ಒಬ್ಬರು ನಮ್ಮ ದಾದನ್ ದೋಸ್ತ್ ಇಲ್ಲದ್ರೆ ಪೊಲೀಸ್ ಆಗಿದಾರು, ಅವ್ರದ್ದು ಗಾಡಿ ಐತಿ ಖರೆ ನಮ್ಮ ಕಡೆ ಇರ್ತಿದಾರೆ ಕಾಯಂ. ಈಗ ಇಲ್ದ್ರ ಐನಾಪುರ ಸಿದ್ದೇಶ್ವರ ಗುಡಿ ಬಂದವ್ರಿ. ಗುಡಿ ಬಂದ ದೇವ್ರ ದರ್ಶನ ಎಲ್ಲ ತೊಗೊಂಡು ಮತ್ತು ಗುಡಿ ಒಳಗೆ ಭೀ ಗಣಪತಿನ ಕುಂಡ್ಸ್ಯಾರ ನೋಡ್ರಿ. ಇಲ್ಲಿ ಸಂಡಿಗೆಲ್ಲ ಪರ್ದ ಹಚ್ಚಿ ಸಪ್ತಸರಿ ಡೆಕೋರೇಷನ್ ಎಲ್ಲ ಮಾಡಿ ಗಣಪತಿ ಬಪ್ಪನ ಕುಂಡ್ಸ್ಯಾರ ಗುಡಿ ಒಳಗೆ. ನೋಡ್ರಿ ದೇವ್ರು ಇಲ್ಲಿ ಐತಿ, ಮೇನ್ ದೇವ್ರ ನೋಡ್ತೀರಿ ಚೌಕಲ್ಲಿ. ಈಚೆ ಕಡೆನ ಗಣಪತಿ ಬಪ್ಪ ಇದಾರೆ. ದೇವ್ರ ದರ್ಶನ ಎಲ್ಲನೂ ಮುಗೀತ್ರಿ, ಒಂದು ಹ್ಞೂ ರೀ ಅಂತ. ಇದ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಅವ್ರು ಕೂಡ ಹನುಮಂತನ ಗುಡಿ ರೀ. ಇದೆಲ್ಲ ಪೂರ ಗುಡಿ ಐತಿ. ಈಗ ಈಗ ಬಂದು ರೀ, ಟೈಮ್ ಮೂರುವರೆ ಆಗೈತಿ. ನಾ ಜಲ್ದಿ ದೇವ್ರ ದರ್ಶನ ತೊಗೊಂಡು ಹೋಗ್ರಿ ಅಂತ. ಐದು ಗಂಟೆ ಒಳಗಂದ್ರೆ ಮನೆಗೆ ಹೋಗ್ಬೇಕ್ರಿ, ಸಾಯಂಕಾಲ ಕೆಲ್ಸಗಳು ಇರ್ತಾವಲ್ಲ. ನೋಡ್ರಿ ಗುಡಿ ಈ ಥರ ಐತಿ ನೋಡ್ರಿ. ಎಂಟ್ರೆನ್ಸ್ ತನ್ ತಾನೇ ಸ್ವಯಂಭೂ ಹನುಮಂತ ಐತ್ರಿ. ಇಲ್ಲಿ ಒಳಗಡೆ ಹನುಮಂತ ಐತಿ ನೋಡ್ರಿ.
ಶಿವ ಎರಡನೇ ಸಲ ಬರೋದ್ನ ರೀ. ಕೋಗಟ್ನೂರು ಎಲ್ಲ ಮುಗಿ ನೋಡಿ ಅಣ್ಣ ಜೊತೆ ಯಾವಾಗ ಬಂದೇನ್ರಿ. ಇದು ಎರಡನೇ ಸಲ ಬರ್ಕಣಿ ರೀ. ಹನುಮಂತ ನೋಡಿಲ್ರಿ ಹೆಂಗೈತಿ ಒಳಗಡೆ ಐತೆ ನೋಡ್ರಿ ಹನುಮಂತನ ಮೂರ್ತಿ. ಇವಾಗ ಏನಿಲ್ಲ ಹನುಮಂತ ನೋಡ್ರಲ್ಲ, ಈ ಹನುಮಂತ ಎಲ್ಲ ಧ್ಯಾನ ಮಾಡ್ಕೋತಿದಾರ್ರಿ. ಅದಕ್ಕೋಸ್ಕರ ಈ ಹನುಮಂತಗೆ ಸೌಂಡ್ ಅಂದ್ರೆ ಆಗೋಲ್ಲ ಅಂತಾರೆ, ಸೌಂಡ್ ಅಂದ್ರೆ ಅಲರ್ಜಿ ಐತಿ. ಇಲ್ಲಿ ನೋಡ್ರಿ ಪೂರ ಎಲ್ಲ ಈ ಥರ ಇದ್ರ ಗುಡಿ. ತೋರ್ನಲ್ಲಿ ಹನುಮಂತನ ಗುಡಿಗತ್ಲೆ ಐತೆ ಸ್ಟಾರ್ಟಿಂಗ್ ಅದ ಎಂಟ್ರೆನ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ನೋಡ್ರಿ ಅಂದ್ರೆ ಅದ ಸೇಮ್ ಆ ಥರ ಅನ್ಸೈತ್ರಿ ತೋರ್ನ ಹನುಮಂತ ಗತ್ಲೆ. ಯಾಕಂದ್ರೆ ತೋರ್ನ ಹನುಮಂತಗೆ ಮ್ಯಾಗ ಈ ಟೈಪ್ ಮಾಡಿದಾರೆ. ಅಲ್ಲಿ ಇದೆ ನೋಡ್ರಿ ಪ್ರಭು ಶ್ರೀರಾಮ, ಸೀತಾಮಾತಾ, ಮತ್ತು ಇಲ್ದ್ರ ಐತ್ರಿ ಲಕ್ಷ್ಮಣ, ಮತ್ತು ಕೆಳಗಡೆ ಹನುಮಂತ. ಈಗ ಇಲ್ಲದ್ರ ಊರಿಗೆ ಬಂದು ರೀ, ಶಿರುಪಿ ಬೈಂದವು ಹಸುವಾಗಿದಾವ್ರಿ ಅನ್ನಾಗ ಬಂದಂಗ. ಅದಕ್ಕೆ ಇಲ್ಲದ್ರ ಬೇಳೆ ತೊಗೊಂಡ್ರಿ ಅಂತ. ದಾದಾ ಬೇಳೆ ಹೆಂಗ?
ಇಪ್ಪತ್ತೈದು.
ಹಾಪ್ ಎರಡು ಹಾಪ್ ತೊಗೊಂಡ್ರಿ ಅನ್ನ ನೋಡ್ರಿ, ಅನ್ನ ಕುಯ್ದಾರ ಅಲ್ಲಿ. ಎರಡು ಹಾಪ್ ಬೇಳೆ ತೊಗೊಂಡ್ರಿ, ಬೇಳೆ ತೊಗೊಂಡು ಐತೆ ಹೋಗ್ರಿ ಮನೆಗೆ. ಮತ್ತೆ ನಾ ಏನಾರ ಕೆಲ್ಸದವು. The medium ಬರ, ಮೀಡಿಯಮ್ ಮೀಡಿಯಮ್ ಮಾಡಿ ಚುನ್ಮುರಿ ತೊಗೊಂಡ್ರಿ. ಖಾರ, ಮಸಾಲ, ತ್ಯಾನ ಪರ್ಸನ್ನ, ಮತ್ತು ಸಣ್ಣ ಪರ್ಸನ್ನ, ಟೊಮೆಟೊ ಕಟ್ಟಾಗಿ ಬರೋದ್ರಿ. ಅದ್ರ ಉಳ್ಳಾಗಡ್ಡಿ ಆ್ಯಂಡ್ ಹುಂಚೆ ರಸ ತಯಾರು. ಈಗೆಲ್ಲ ಟೈಮ್ ಆರು ಗಂಟೆ ಐತ್ರಿ. ಈಗ ಏನು ಕೆಲಸದ ಮನೆಯದೆಲ್ಲ ಕೆಲಸ ಎಲ್ಲ ಮುಗೀತ್ರಿ. ಮತ್ತು ಇಲ್ದ್ರ ಒಂದು ನಮ್ಮ ಮಾಂಜ್ರೆಲ್ಗೆ ಒಂದು ಗಣಪತಿ ವಿಸರ್ಜನೆ ಐತ್ರಿ. ಅದ್ರ ಸಲುವಾಗಿ ಉತ್ತರಾಖಂಡಿಂದ ಅಗೋರಿಗಳನ್ನ ತರಿಸಿದಾರೆ ರೀ. ಶಿವನ ಭಕ್ತರು ಇರ್ತಾರ ಅಗೋರಿಗಳು, ಅವ್ರನ್ನ ತರಿಸಿದಾರು. ಫುಲ್ ನಿನ್ನೆ ನಂಗೆ ಫೋನ್ ಬಂದೈತ್ರಿ ಈ ಥರ ಬರೋರ ಅಂತ. ಅದಕ್ಕೆ ನಾ ಭೀ ಫಸ್ಟ್ ಟೈಮ್ ನಾ ಯಾವಾಗ ನೋಡಿಲ್ಲ ರೀ ಅಗೋರಿಗಳ್ನ ಯಾವ ಥರ ವಿಡಿಯೋ ಎಲ್ಲ ನೋಡಿದ್ರಿ, ರಿಯಲ್ ನೋಡಿಲ್ಲ ಯಾವಾಗ. ಅದಕ್ಕೆ ಒಮ್ಮೆ ಅವ್ರನ್ನ ನೋಡಬೇಕು, ವಿಡಿಯೋ ಮಾಡಬೇಕು ಅಂತ ಮಾಂಜ್ರಿಗೆ ಹೊಂಟಿದಾನೆ ರೀ. ಈಗಿಲ್ದ ಏನು ಕೆಲಸದಲ್ಲ ಕೆಲ್ಸಕ್ಕೆ ಮುಗಿಸಿದವು. ಇನ್ನಿಲ್ದಾರ ಪಪ್ಪನ ಗಾಡಿ ತೊಗೊಂಡಿದ್ದು. ಪಪ್ಪನ ಗಾಡಿ ಸ್ವಲ್ಪ ಎಣ್ಣೆ ಭೀ ಕಮ್ಮಿ ಐತಿ. ಅದಕ್ಕೆ ಮಾಂಜ್ರಿ ಹೋಗ್ತಾ ಇಲ್ದ್ರೆ ಒಂದು ಐವತ್ತು ರೂಪಾಯಿ ಎಣ್ಣೆ ಹಾಕೊಂಡೈತ್ರಿ. ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕೊಂಡ್ರಿ ಅಂತ ನೂರು ರೂಪಾಯಿ ಎಣ್ಣೆ ಹಾಕೊಂಡೆ ಮಾಂಜ್ರಿ ಹೋಗಿ ಅಗೋರಿಗಳು ಯಾವ ಥರ ಇರ್ತಾರಂತ ನೋಡ್ರಿ. ಈಗ ಇಲ್ದ ಗಣಪತಿ ವಿಸರ್ಜನಕ್ಕೆ ಅಗೋರಿನ ತರ್ಸಾರ ನೋಡ್ರಿ. ಅಲ್ಲಿ ಇಲ್ದ್ರ ಬೈಂದವ್ರಿ. ಇಲ್ಲಿ ಸೌಂಡ್ ವೈಸ್ ಹುಷಾರ್ ಪೂರಾ ಲೈಟ ಎಲ್ಲ. ಇನ್ನ ಟೈಮ್ ಐತೆ ಅಂತಾರೆ ಸ್ಟಾರ್ಟ್ ಮಾಡಕ. ಅಷ್ಟು ತನಕ ಗಣಪತಿ ಕಡೆ ಹೋಗ್ರಿ ಅಂತ. ಇಲ್ಲಿ ನೋಡ್ತಿರ್ಲ ಲಗ್ಮ ಗುಡಿ ಐತ್ರಿ. ಲಗ್ಮ ಗುಡಿ ಆಚೆ ಕಡೆನ ಗಣಪತಿ ಇದನ್ನ ಮಾಡಿದಾರು. ಎಲ್ಲ ಮಂಟಪ ತಯಾರು ಮಾಡಿದಾರ್ರಿ. ಮಂಟಪ ಹೆಂಗೆ ಮಾಡ್ಯಾರ ನೋಡ್ರಿ, ಪೂರಾ ಬೆಂಕಿ ಮಾಡಿದ್ರಿ ಬೇ ಮಂಟಪ. ಇಲ್ದ್ರ ಗಣಪತಿ ವಿಸರ್ಜನೆ ಸಲುವಾಗಿ ಟ್ರಾಕ್ಟರ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ನನ್ನ ಗಣಪತಿ
ಏ ಕಾಲ್ ಮಾಡೋದಾದ್ರ
ಗಣಪತಿ ಪಚ್ಚೆ ಐತೆ, ಪಚ್ಚೆ ಐತಲ್ಲ ಅಣ್ಣ ಗಣಪತಿ. ಹಾಂ ರೀ. ಇನ್ನೂ ವಿಸರ್ಜನೆಗೆ ಟೈಮ್ ಆಯ್ತದ,
ಇನ್ನ ನಮಗೆ ಇಲ್ಲಿಲ್ಲ ಅಂದ್ರೆ ಒಂದ ಅರ್ಧ ತಾಸು.
ಅರ್ಧ ತಾಸು ಐತ್ರಿ.
ಹಾ, ಅರ್ಧ ತಾಸು.
ಇವಾಗ ಟೈಮ್ ಇಲ್ಲದ್ರೆ ಆರೂವರೆ ಆಗಿರ್ಬೇಕು ಮೇ ಬಿ.
ಹಾ,
ಈಗ ಟೈಮ್ ಆರು ಮೂವತ್ತೈದು ಐತ್ರಿ. ಅರ್ಧ ತಾಸು ಅಂದ್ರೆ ಏಳು ಗಂಟೆಗೆ ಸ್ಟಾರ್ಟ್ ಆಗೋದು.
ಏಳು ಗಂಟೆ ಮಂತ್ರ.
ಈಗ ಇಲ್ಲಿ ನೋಡ್ತಿರ್ಲಿ ಅದ ಮಾಂಜರಿ ಗ್ರಾಮ ದೇವತೆ ಲಕ್ಷ್ಮೀ ಗುಡಿ ಐತ್ರಿ. ಇಲ್ಲಿ ನೋಡ್ತಿರೋ ಸ್ವಾಮಿಗಳು ಅದಾರ, ಪೂಜೆ ಮಾಡೋರ. ಈಗ ಇಲ್ಲದ್ರ ಏನಾದ ಎಲ್ಲ ತಯಾರಾಗ ಟೈಮ್ ಐತ್ರಿ. ಇನ್ನು ಗಣಪತಿ ಎಲ್ಲ ಪೂಜೆ ಎಲ್ಲ ಮಾಡಿ ಆಯ್ತಂದ್ರೆ ಗಣಪತಿ ಹೊರಗೆ ತೊಗೊಂಬಂದು ಆಯ್ತಲ್ಕ ಮೆರವಣಿಗೆ ಮಾಡ್ಕೊಂಡು ಆಯ್ತು ವಿಸರ್ಜನೆ ಮಾಡೋರು. ಈಗ ನೋಡಿ ಅದಕ್ಕೆ ದೇವ್ರ ದರ್ಶನ ತೊಗೊಂಡಿದ್ರಿ. ದೇವ್ರ ದರ್ಶನ ಎಲ್ಲ ಆಯಿತು. ಇಲ್ದ ಅಲ್ಲಿ ಹೋಗಿ ನಡ್ರಿ. ಈಗೆಲ್ಲ ಸ್ವಾಮಿಗಳ ಟ್ರಾಕ್ಟರ್ ಪೂಜೆ ಮಾಡ್ಕಾರ್ರಿ. ಪೂಜೆ ಆದ್ಮೇಲೆ ಗಣಪತಿ ಎಲ್ಕ ಟ್ರಾಕ್ಟರ್ದಾಗ ಇಡ್ತಾರು. ಮೊದ್ಲೆಲ್ಲ ಅಗೋರಿಗಳು ಭೀ ಬೈದಾರ ನೋಡಿಲ್ಲ. ಇಲ್ಲಿ ನೋಡಿಲ್ಲ ಪೂರ ಎಲ್ಲ ವೇಷ ಮಿಷನ್ ಹಾಕೊಂಡು ಇಲ್ಲಿ ಬೈದಾರ ನೋಡಿ. ಹಾಂ ರೀ, ಏ ಬಂದು ಬಾಳ್ತೈತೆ ಹೋಗ್ಲಿ. ನೀನ ಇಲ್ಲ ಬಿಸಿ ಇದೆಯಾ? ಇಲ್ಲೆಲ್ಲ ಬೈದಾರ ನೋಡ್ರಿ, ಎಲ್ಲ ಪೂರಾ ತಯಾರಾಗಿ ತೋರಿಸ್ತಾನಿಲ್ರಿ ನಿಮ್ಗೆ. ಈ ಥರ ಅದಾರ ನೋಡಿ. ಇನ್ನ ಇಲ್ಲದ್ರ ಗಣಪತಿಯಲ್ಲಿ ಚೆನ್ನಾಗಿ ಸ್ಟಾರ್ಟ್ ಮಾಡ್ತಾರೆ ಅವರೆಲ್ಲ, ಏನೇನೋ ಆ್ಯಕ್ಟಿವಿಟಿ ಮಾಡ್ತಾರೆ. ಅದ ಎಲ್ಲ ಪಚ್ಚ ತಯಾರಾಗ್ಯದ ನೋಡ್ರಿ ಹೆಂಗ್ರಿ. ಈಗ ಇಲ್ಲದ್ರ ಮಾಂಜ್ರಿಂದ ಮನಿಗೆ ಬಂದ ಊಟ ಎಲ್ಲ ಮಾಡಿರಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನು. ಬ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡೆದಾಗ ರಾಧೆ ರಾಧೆ.